ಹಲೋ ಫ್ರೆಂಡ್ಸ್, ನನ್ನ ಪರಿಚಯವನ್ನು ನಿಮಗೆ ಮಾಡಿಕೊಡಬೇಕೆಂದಿದ್ದೇನೆ ಈ ವಿಡಿಯೋದಲ್ಲಿ. ನನ್ನ ಹೆಸರು ಛಾಯಾ ಪಟ್ಟಣ್ ಶೆಟ್ಟಿ ಅಂತ. ನಾನು ಮೂಲತಃ ಬೀದರ್ ಜಿಲ್ಲೆಯವಳು. ನಾನು ಈಗ ಗುಲ್ಬರ್ಗಾದಲ್ಲಿ ನೆಲೆಸಿದ್ದೇನೆ. ಆ, ನಾನು ಕಂಪ್ಯೂಟರ್ ಸೈನ್ಸ್ನಲ್ಲಿ ಇಂಜಿನಿಯರಿಂಗ್ ಮಾಡಿದ್ದೇನೆ, ಎಮ್ ಟೆಕನ್ನು ಕೂಡ ಮಾಡಿದ್ದೇನೆ. ಕೆಲವು ಕಾಲ ನಾನು ಉಪನ್ಯಾಸಕಿಯಾಗಿಯೂ ಕೂಡ ಕೆಲಸ ಮಾಡಿದ್ದೇನೆ. ನನ್ನ ಹಾಬಿ ಎಂದರೆ ಆ, ಕನ್ನಡ ಮಾಧ್ಯಮದ ಮಕ್ಕಳಿಗೆ ಇಂಗ್ಲೀಷನ್ನು ಸರಳೀಕರಿಸುವುದೇ ನನ್ನ ಮುಖ್ಯ ಉದ್ದೇಶವಾಗಿದೆ. ನಾನು ನನಗೆ ಸಮಯ ಸಿಕ್ಕಾಗ ಗೌರ್ಮೆಂಟ್ ಶಾಲೆಗೆ ಹೋಗಿ ಕನ್ನಡವನ್ನು ಹಾಗೂ ಇಂಗ್ಲೀಷನ್ನು ಹೇಳಿಕೊಡುತ್ತೇನೆ. ಈ ವಿಡಿಯೋಗಳ ಮೂಲಕ ನನ್ನ ಉದ್ದೇಶ ಇಷ್ಟೇ ಎಂದರೆ, ನನಗೆ ಇಂಗ್ಲೀಷ್ ಬರದ ಕಾರಣ ಕನ್ನಡ ಮಾಧ್ಯಮದ ಮಕ್ಕಳು ಆಗಲಿ ಭಾರತದ ಬಹಳಷ್ಟು ಮಕ್ಕಳು ತಮ್ಮ ವಿದ್ಯಾಭ್ಯಾಸವನ್ನು ಅವರು ನಿಲ್ಲಿಸುತ್ತಾರೆ, ಮೊಟಕುಗೊಳಿಸ್ತಾರೆ. ಅವರು ಯಾವ ಹೈಟ್ಸಿಗೆ ಹೋಗಬೇಕು, ಅವರು ಯಾವ ಎತ್ತರಕ್ಕೆ ಹೋಗಬೇಕು, ಇಂಗ್ಲೀಷ್ ಬರದ ಕಾರಣಕ್ಕೆ ಅವರು ಅದು ಅವರ ಸ್- ಸ್ವಪ್ನಗಳು ಅಂದರೆ ಕನಸುಗಳು ನುಚ್ಚು ನೂರಾಗುತ್ತವೆ. ಇದು ನನಗೆ ತುಂಬ ದುಃಖದ ಸಂಗತಿಯಾಗಿದೆ. ನಾನು ಇದನ್ನು ಇಂಗ್ಲೀಷ್ ಕಂ ಬಗ್ಗೆ, ಇಂಗ್ಲೀಷ್ ಯಾವ ರೀತಿ ನಮ್ಮ ಮೇಲೆ ಹೇರಲಾಗಿದೆ ಹಾಗೂ ಅದಕ್ಕೆ ನಮಗೆ ಇಂಗ್ಲೀಷ್ ಕಂಪಲ್ಸರಿ ಮಾಡಿದ ಮೇಲೆ ಇಂಗ್ಲೀಷನ್ನು ಸರಿಯಾಗಿ ಕಲಿಸುವ ಪ್ರಯತ್ನವನ್ನು ನಮ್ಮ ಯಾವ ಸರ್ಕಾರಗಳು ಮಾಡಿಲ್ಲ ಹಾಗೂ ನಮ್ಮ ರಾಜಕಾರಣಿಗಳು ಇದನ್ನು ಮಾಡಿಲ್ಲ. ಹಾಗೂ ನನಗೆ ಇದರ ಬಗ್ಗೆ ತುಂಬ ನೋವಿದೆ. ನಾನು ನನ್ನ ವಿಡಿಯೋಗಳ ಮುಖಾಂತರ ನಿಮಗೆಲ್ಲರಿಗೂ ಇದೇ ಹೇಳ ಬಯಸುತ್ತೇನೆ, ಕನ್ನಡ ಮಾಧ್ಯಮದ ಮಕ್ಕಳಿಗಾಗಿ ಇಂಗ್ಲೀಷ್ ಕಲಿಸುವುದು ಹಾಗೆ ಮಕ್ಕಳಿಗೆ ಕಲಿಸುವುದಕ್ಕೆ ಸ- ಕಲಿಸುವುದು ಯಾವ ರೀತಿ ಕಲಿಸಬೇಕು ಹಾಗೂ ಎಷ್ಟು ಅದನ್ನು ಎಷ್ಟು ಸಿಲೆಬಸ್ಸನ್ನು ಮಕ್ಕಳಿಗೆ ಇಡಬೇಕು, ಇದನ್ನು ಸರ್ಕಾರ ಬಹಳ ಮಕ್ಕಳ ಕೆಪಾಸಿಟಿ ನೋಡಿ. ಭಾರತ ಜನರಲ್ಲಿ ಇಷ್ಟು ಬಡತನವಿದೆ, ಇಷ್ಟು ಅಜ್ಞಾನ ಅನಕ್ಷರಸ್ಥ ಜನರಿದ್ದಾರೆ, ಅವರಿಗೆ ಈ ರೀತಿ ಸಿಲೆಬಸ್ ಇಟ್ಟರೆ ಆ ಮಕ್ಕಳ ಪರಿಸ್ಥಿತಿ ಯಾವ ರೀತಿಯಾಗಬೇಕು ಎನ್ನುವ ತುಂಬ ನನಗೆ ನೋವಿದೆ. ಅದಕ್ಕಾಗಿ ನಾನು ಎಲ್ಲರಲ್ಲಿ ಕಳಕಳಿ ಕೇಳುತ್ತೇನೆ ಏನೆಂದರೆ, ನೀವು ಇಂಗ್ಲೀಷ್ ಸರ್ಕಾರವು ಇಟ್ಟಾಗ ಅದನ್ನು ಯಾವ ರೀತಿ ಶಿಕ್ಷಕರನ್ನು ನೇಮಿಸಬೇಕು ಹಾಗೂ ಯಾವ ರೀತಿ ಪ್ರಯತ್ನವನ್ನು ಆ, ಶಾಲೆಗಳನ್ನು ಚೆನ್ನಾಗಿ ಮಾಡಬೇಕು, ಯಾವ ರೀತಿ ಆ, ಮಕ್ಕಳಿಗೆ ಸರಿಯಾಗಿ ಕಲಿಸಬೇಕು ಎನ್ನುವುದು ಬಹಳ ಮುಖ್ಯವಾದ ವಿಷಯವಾಗಿದೆ. ಅದಕ್ಕಾಗಿ ನಾನು ನಿಮ್ಮೆಲ್ಲರನ್ನು ರಿಕ್ವೆಸ್ಟ್ ಮಾಡುತ್ತೇನೆ, ನೀವು ಈ ರೀತಿಯಾಗಿ ಸರ್ಕಾರಕ್ಕೆ ಪತ್ರ ಬರೆಯಿರಿ. ಶಾ- ಶಾಲೆಗಳಲ್ಲಿ, ಕನ್ನಡ ಮಾಧ್ಯಮದ ಶಾಲೆಗಳಲ್ಲಿ ಶಿಕ್ಷಕರನ್ನು ಸ್- ನೇಮಿಸಿ ಹಾಗೂ ಆ, ಶೌಚಾಲಯಗಳನ್ನು ಕ್ಲೀನ್ ಇಡಿ, ಆಟದ ಮೈದಾನಗಳನ್ನು ಇಡಿ ಹಾಗೂ ಪಿ ಟಿಗೆ ಅಂತಂದರೆ ಎಕ್ಸಸೈಸ್, ಫಿಸಿಕಲ್ ಟ್ರೈನಿಂಗಿಗೆ ಸಮಯ ಕೊಡಿ. ಈ ರೀತಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಮಕ್ಕಳಿಗೆ ಅನುವಾಗುವಂತೆ ಮಾಡಿ ಎಂದು ನೀವು ತಾವೆಲ್ಲರೂ ಆ, ಪತ್ರ ಬರೆಯಬೇಕೆಂದು ನನ್ನ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದ. Thank you.